ಸ್ನೇಹಿತರೆ ನಮಸ್ಕಾರ. ಬಾಗಿಲಿಲ್ದೆ ಇರುವಂತ, ಅರ್ಚಕರು ಇಲ್ದೇ ಇರುವಂತ ಒಂದು ದೇವಾಲಯ ಇದೆ. ಇಲ್ಲಿಗೆ ಸಾವಿರಾರು ಭಕ್ತರು ಬರ್ತಾರೆ. ಆದ್ರೆ ಈ ದೇವಾಲಯದಲ್ಲಿ ಬಾಗಿಲು ಇಲ್ಲ, ಅರ್ಚಕರು ಇಲ್ಲ. ಪ್ರತಿದಿನ ಶ್ರಾವಣ ಸೋಮವಾರ ಸೇರಿದಂಗೆ ವಿಶೇಷ ದಿನಗಳಲ್ಲಿ ಸಾವಿರಾರು ಜನ ಬರ್ತಾರೆ. ನೋಡಿ, ಇಲ್ಲೊಂದು ದೇವಾಲಯ ತೋರಿಸ್ತಾ ಇದ್ದೀನಿ. ಈ ದೇವಾಲಯದಲ್ಲಿ ಎಲ್ಲ ಬರೋ ಭಕ್ತರು ಅವರೇ ಪೂಜೆ ಮಾಡಬೇಕು, ಅವರೇ ತಮ್ಮ ಭಕ್ತಿಯ ಸಮರ್ಪಣೆ ಮಾಡಬೇಕು. ನಂತರ ಅವರು ಪ್ರಸಾದವನ್ನ ಇಲ್ಲಿ ಮಾಡಿ ಬಂದಂತ ಬೇರೆ ಭಕ್ತರಿಗೆ ಹಂಚಿ ಹೋಗುವಂತ ಪ್ರತೀತಿ ಇದೆ. ಯಾಕೆ ಅಂತ ಅಂದ್ರೆ ಇವತ್ತು ದೇವಾಲಯ ಅಂತಿದ್ದಂಗೆ ಅದಕ್ಕೊಂದು ಬಾಗ್ಲಿರುತ್ತೆ, ಅಲ್ಲೊಬ್ರು ಅರ್ಚಕರು ಇರ್ತಾರೆ. ಆದ್ರೆ ಇಲ್ಲಿ ದೇವರು ಮತ್ತು ಭಕ್ತರ ನಡುವೆ ನಡೆಯುವಂತ ಒಂದು ವಿಶೇಷವಾದ ಒಂದು ಕಾರ್ಯಕ್ರಮ. ಯಾಕೆ ಅಂತ ಅಂದ್ರೆ ನೋಡಿ, ಇದಾರಲ್ಲ, ಯಾರು ಕೂಡ ಅರ್ಚಕರಿಲ್ಲ, ಎಲ್ಲ ಕೂಡ ಅವರ ಸ್ವಂತ ಅವರೇ ಪೂಜೆ ಮಾಡ್ಕೊಳ್ತಾರೆ, ಅವರೇ ಹಣ್ಕಾಯಿ ಮಾಡ್ಕೊಳ್ತಾರೆ, ತಮ್ಮ ಇಷ್ಟಾರ್ಥಗಳನ್ನ ಹುತ್ತದ ಸಿದ್ದೇಶ್ವರನ ಮುಂದೆ ಇಡ್ತಾರೆ. ನಂತರ ಅವರು ಬೇಡಿಕೆಗಳು ಈಡೇರುತ್ತೆ ಅನ್ನೋ ಒಂದು ನಂಬಿಕೆನಲ್ಲಿ ಹೋಗ್ತಾ ಇದ್ದಾರೆ. ಈ ದೇವಾಲಯ ತುರುವೇಕೆರೆ ತಾಲೂಕಿಂದ ಸುಮಾರು ಎರಡು ಕಿಲೋಮೀಟರ್ ಹತ್ರದಲ್ಲಿ ಮಾದಿಹಳ್ಳಿ ಹುತ್ತದ ಸಿದ್ದೇಶ್ವರ ಅಂತ ಹೇಳಿ ಇದೆ.
ಅರ್ಚಕರು ಯಾರು ಇಲ್ಲ ಅಣ್ಣ, ನೀವು ಬಂದರೆ ಅರ್ಚಕರು.
ಹಾ, ದೇವರು ಅಂದ್ಮೇಲೆ ಒಬ್ರು ಪೂಜಾರಿ ಇರ್ಬೇಕಲ್ಲ
ಅಣ್ಣ. ಇಲ್ಲಿ ಯಾವಾಗಲೂ ಪೂಜೆ ಮಾಡೋರು ಬರ್ತಾರಲ್ಲ ಭಕ್ತರೇ ಮಾಡ್ಕೊಂಡು ಹೋಗೋದು, ನಾವು ಕ್ಲೀನಿಂಗ್ ಅಷ್ಟೇ ಮಾಡೋದು. ನೇಂದ್ರ ಯುಗಾದಿ ಹಬ್ಬದಲ್ಲಿ ಬಸವ ಜಯಂತಿಲಿ ಇದು ಮಾಡ್ತಾರೆ. ವರ್ಷಕ್ಕೊಬ್ಬರು ವಟಾರ ಅಂತ ಇರುತ್ತೆ, ಅವ್ರು ಇದು ಮಾಡ್ಕೊಂಡು ಹೋಗ್ತಾರೆ ಅಷ್ಟು ಬಿಟ್ಟು ಇನ್ನೇನಿಲ್ಲ. ಅವ್ರು ಏನು ಇಲ್ಲಿ ಹರ್ಸ್ಕೊಂಡು ಹೋಗ್ತಾರೆ ಅದರಂತೆ ಅವ್ರು ಮಾಡ್ಕೊಂಡು ಹೋಗ್ತಾರೆ. ಯಾರು ಇಲ್ಲಿ ಹೇಳೋದು ಪಾಳೋದು ಏನಿಲ್ಲ ಅಷ್ಟೇ.
ಸ್ನೇಹಿತರೆ. ಈಗ ನೋಡ್ತಾ ಇದ್ದೀರಲ್ಲ, ಈ ದೇವಾಲಯ ವಿಶೇಷ ಏನು ಅಂತ ಅಂದ್ರೆ, ಮತ್ತೊಂದು ವಿಶೇಷ, ಇಲ್ಲಿ ಒಬ್ಬ ಋಷಿ ಸಿದ್ದೇಶ್ವರ ಅನ್ನೋ ಋಷಿ ತಪಸ್ಗೆ ಕುಳಿತಿದ್ರು ಅನ್ನೋ ನಂಬಿಕೆ ಇದೆ. ಅವರು ಆ ಶಿವನ ಕುರಿತು ತಪಸ್ಸು ಮಾಡುವಂತ ಸಂದರ್ಭದಲ್ಲಿ ಅವರ ಮೇಲೆ ಹುತ್ತ ಬೆಳೆದಿದೆ. ಹಾಗಾಗಿ ಇನ್ನೂ ಕೂಡ ಜೀವಂತವಾಗಿ ಸಿದ್ದೇಶ್ವರರಿದ್ದಾರೆ. ಇಲ್ಲಿಗೆ ಬರುವಂತ ಭಕ್ತರ ಎಲ್ಲ ಸಮಸ್ಯೆಗಳನ್ನ ಈಡೇರಿಸ್ತಾರೆ ಅನ್ನೋ ನಂಬಿಕೆಯಿಂದ ಸಾವಿರಾರು ಜನ ಕರ್ನಾಟಕದ ಮೂಲೆ ಮೂಲೆ ಸೇರಿದಂತೆ ಹೊರ ರಾಜ್ಯಗಳಿಂದ ಬರ್ತಾ ಇದ್ದಾರೆ. ಅಷ್ಟು ಜನಗಳ ಸಮಸ್ಯೆಯನ್ನ ಈ ಹುತ್ತದೊಳಗಡೆ ಕುಳಿತಿರುವಂತ ಸಿದ್ದೇಶ್ವರ ಈಡೇರಿಸ್ತಾ ಇದ್ದಾರೆ ಅನ್ನೋ ನಂಬಿಕೆ ಇನ್ನೂ ಜೀವಂತವಾಗಿದೆ. ಏನನ್ಸುತ್ತೆ ಈ ದೇವ್ರ ಬಗ್ಗೆ ನಿಮ್ಗೆ?
ಇದ್ರ ಬಗ್ಗೆ ಭಾರಿ ನಂಬಿಕೆ ಇದೆ ಸರ್. ನಾವು ಸುಮಾರು ಒಂದು ಇಪ್ಪತ್ತೈದು ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀವಿ. ಒಳ್ಳೆ ನಂಬಿಕೆ ಇದೆ ನಮಗೆ.
ಅಲ್ಲ, ಈಗ ದೇವ್ರಿಗೆ ಮತ್ತೆ ಭಕ್ತನ ನಡುವೆ ಅರ್ಚಕರು ಇರ್ತಾರೆ. ಇಲ್ಲಿ ಅರ್ಚಕರು ಇಲ್ದಲೇ ಒಂದು ಭಕ್ತಿಯ ಒಂದು ಪರಾಕಾಷ್ಠತೆ ನಡೀತೆ.
ಅವ್ರು ಕೇಳ್ಕೊಂಡಿದ್ರಂತೆ ಅವತ್ತಿನ ಇದ್ರಲ್ಲೇ ನಮಗೆ ಭಕ್ತ ಇವರು ಪೂಜಾರಿ ಬೇಡ, ಮತ್ತೆ ಇದು ಆರ್ಚು ಇದು ಕಟ್ಸಿಲ್ಲ ಸ್ವಾಮಿ, ಇವರು ಇದು ಕಟ್ಸಿಲ್ಲ, ಆರ್ಚ್ ಕಟ್ಸಿಲ್ಲ.
ಹಾ ಹಾ ಮೇಲ್ಗಡೆ ಬ ಮೇಲ್ಭಾಗದಲ್ಲಿ ಹಾ
ಅವರು ಮಳೇಲಿ ನೆನಿಬೇಕು, ಬಿಸಿಲಲ್ಲಿ ಒಣಗ್ಬೇಕು ಅಂತ ಕೇಳ್ಕೊಂಡಿದ್ರಂತೆ.
ಹಾ
ಹಂಗಾಗಿ ಅವರು ಅದನ್ನ ಓಪನ್ ಬಿಟ್ಬಿಟ್ಟಿದ್ದಾರೆ. ಇವಾಗ ಇವಾಗ ಇಂಪ್ರೂವ್ ಆಗಿರೋದು.
ನೀವು ನಂಬ್ತೀರ ಸಿದ್ದೇಶ್ವರ ಇದ್ರೊಳಗೆ?
ಖಂಡಿತ ನಂಬ್ತೀವಿ.
ನಂಬಲೇಬೇಕು.
ಯಾಕೆಂದ್ರೆ ನಮ್ಗೆ ಏನಾದ್ರು ಗಂಟುಗಳಾದ್ರೆ, ಆಮೇಲೆ ಏನಾದ್ರು ನಮ್ಗೆ ಏನಾದ್ರು ಒಂದ್ ಸಮಸ್ಯೆ ಬಂದ್ರೆ ನಮ್ಗೆ ಈ ದೇವ್ರಿಗೆ ಬಂದ್ರೇನೆ ನಮ್ ನಂಬಿಕೆ.
ಹೌದು.
ಅಷ್ಟು ನಂಬಿಕೆ ನಂಬ್ ನಂಬಿದೀವಿ ನಾವು. ಇಲ್ಲಿ ಸುತ್ತಮುತ್ತ ಹಳ್ಳಿ ಸುಮಾರು ಎಲ್ಲಿ ಗದಗ್ ಗದಗ್ ಜಿಲ್ಲೆಯಿಂದನೂ ಬಂದಿದ್ದಾರೆ ಇಲ್ಲಿಗೆ. ಮತ್ತೆ ಇಲ್ಲಿ ನಾವು ಒಂದ್ ಮೂರು ಊರವ್ರು ಮಾತ್ರನ ಬಂದ್ ಸೇರಿ ಇಲ್ಲೆಲ್ಲ ಪೂಜೆ ಮಾಡ್ತಾರೆ. ಯುಗಾದಿ ಹಬ್ಬದಲ್ಲಿ ಮಾತ್ರ ತುಂಬಾ ಗ್ರ್ಯಾಂಡ್.
ನಮ್ಗೆ ಆಲೆ ಈಗ ಐವತ್ತೆಂಟು ವರ್ಷ ನಾವು ಇದೇ ಊರಲ್ಲಿ ಹುಟ್ಟಿ ಬೆಳೆದಿರೋದು. ಅಷ್ಟು ಬಿಟ್ಟರೆ ಇನ್ನೇನಿಲ್ಲ ಕಾರಣ. ಇದು ಈ ಥರ ಇರಲಿಲ್ಲ, ಇದೇನು ಇಲ್ಲ, ಎಲ್ಲ ಓಪನ್ ಇತ್ತು. ಓಪನ್ ಇದ್ದು ಇವಾಗ ಇವರೆಲ್ಲ ಈಗ ಒಂದು ಹದಿನೈದು ವರ್ಷ ಆಯ್ತು ಕಟ್ಕೊಂಡು. ಬಂದವರು ಏನು ಭಕ್ತಿಯಿಂದ ಪೂಜೆ ಮಾಡ್ಕೊಂಡೋಗಿ ಅವ್ರು ಹರ್ಸ್ಕೊಂಡು ಹೋಯ್ತಲ್ಲ, ಅದಾದಾಗ ಬಂದು ಬಂದು ಅವರೇ ಮಾಡ್ಕೊಂಡು ಅವ್ರು ಏನು ಅರ್ಕೆ ಮಾಡ್ಕೊಂಡು ಅವರೇ ಕೊಟ್ಟೋಗ್ತಾರೆ.
ಏನ್ ದೇವರಿದು?
ಉತ್ತಿ ಸಿದ್ದೇಶ್ವರ ಅಂತ.
Uttu ಸಿದ್ದೇಶ್ವರ.
ಹಾಂ, ಋಷಿ ಅವನು ಇದಕ್ಕೆ ಕುಂತ್ಕೊಂಡಾಗ ಅದ್ರ ಮೇಲೆ ಉತ್ತ ಬೆಳ್ಕೊಂಡಿರೋದು.
ಹಾ, ಅಂದ್ರೆ ಇವಾಗಲೂ ಒಳಗಡೆ ಇದ್ದಾರಾ?
ಒಳಗಡೆ ಇದ್ರೆ ನಾವು ಯಾರು ನೋಡೋಕ್ಕಾಗಲ್ಲ ಬಿಡಿ. ನಾವು ಆ ಪೌರ್ಣಮಿ ದಿವಸ ಗ್ರಾಂಡ್ ಹಬ್ಬ ಇದೇ ನಡೀ ತಂದಾನ.
ಹಾ ಹಾ.
ಹತ್ತುವರೆ ನಾ ಲಾಸ್ಟು ನಾವು ಹೊಂಟೋಯ್ತೀವಿ ಎಲ್ಲ ಹಂಗೆ ಬಿಟ್ಟು.
ಅಂದ್ರೆ ಸಿದ್ದೇಶ್ವರ ಇದ್ರೊಳಗಡೆ ಜೀವಂತವಾಗಿದ್ದಾರೆ.
ಜೀವಂತವಾಗಿದ್ದಾರೋ ಬಿಟ್ಟಾರೋ ಗೊತ್ತಿಲ್ಲ.
ಅಲ್ಲ, ನಂಬಿಕೆ ನಮ್ದು.
ಹಾಂ, ನಂಬಿಕೆ.
ಹಾ
ನೀವು ನಂಬಿಕೆ ಬರಬೇಕು ಅಂದರೆ ನೀವು ಏನಾದರೂ ಹರ್ಸ್ಕೊಂಡು ಹೋಗಿ ಆಮೇಲೆ ನಿಮಗೆ ನಂಬಿಕೆ ಬರುತ್ತಾ ನೋಡ್ಕೊಳ್ಳಿ.
ಹಾ ಹಾ
ನಿಮ್ಗೆ ಏನು ಆಗಬೇಕು ಅಂದ್ರೆ ಅದು ನೀವು ಹರ್ಸ್ಕೊಂಡು ಹೋಗಿ.
ಹಾ.
ನಾವು ನಮ್ಗೆ ಏನಾರು ಆಗ್ಬೇಕು ಅಂದ್ರೆ ಬಂದು ನಾವು ಅಪ್ಪಂತ ನಾವು ಹರ್ಸ್ಕೊಂಡು ಹೋಗಿ ಅದು ನಮಗೆ ಕಷ್ಟ ಪರಿಹಾರ ಆದ್ಮೇಲೆ ನಾವು ಬಂದು ನಾವು ಡ್ಯೂಟಿ ಮಾಡ್ಕೊಂಡು.
ಮೋಹನ್ ಮೂರ್ತಿ ಅವರೇ, ನಿಮ್ಗೆ ಸಿದ್ದೇಶ್ವರರು ಯಾವ ರೀತಿ ಎಲ್ಲ ಒಳ್ಳೇದ್ ಮಾಡಿದ್ದಾರೆ
ತಾಯಿಗೆ ಅದೊಂದು ಇಷ್ಟಪ್ಪ ಗಂಟಾಯಿತ್ತು ಕೈಲಿ, ಅದು ಹರಕೆ ಕಟ್ಕೊಂಡಿದ್ರು. ಈಗ ಅದು ಕರಗಿ ಸ್ವಲ್ಪ ಎಲ್ಲೋ ಇದೆ,
ನೋಡ್ಬೋದಾ ನಾನು?
ನೋಡ್ಬೋದು, ಇಲ್ಲೇ ಇದೆ ಅದು.
ಸ್ನೇಹಿತರೆ, ಒಂದು ಜೀವಂತ ಸಾಕ್ಷಿ. ಯಾಕೆ ಅಂತ ಅಂದ್ರೆ ಒಂದು ತಾಯಿಗೆ ಗಂಟಾಗಿತ್ತು, ಹರಕೆ ಕಟ್ಕೊಂಡಿದ ತಕ್ಷಣ ಆ ಗಂಟು ಕರ್ಕಿದೆ ಅಂತ ಹೇಳ್ತಾ ಇದ್ದಾರೆ.
ಕೈಲಿ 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 ಇದು ಇಷ್ಟಪ್ಪ ಇತ್ತು, ಅದು ಈಗ ಈಗ ಕರಗಿದೆ.
ನಾನು ತೋರಿಸ್ತಾ ಹೋಗ್ತೀನಿ. ಹಾ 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 ಹಾ. ನೋಡಿ ಸ್ನೇಹಿತರೆ, ಈ ಭಾಗದಲ್ಲಿ ಇದೇ ಭಾಗದಲ್ಲಿ ಒಂದು ಗಂಟಾಗಿತ್ತು, ಅದು ಕರಗಿದೆ, ಈಗ ಪೂಜೆ ಮಾಡ್ಸಕ್ ಬಂದಿದೀವಿ ಅಂತ ಹೇಳ್ತಾ ಇದ್ದಾರೆ. ಅಜ್ಜಿ ಏನ್ ಹೇಳ್ತಾ ಇದ್ದಾರೆ ಕೇಳೋಣ. ಅಜ್ಜಿ, ಈಗ ನೀವು ಗಂಟಾಗಿತ್ತು, ಅದೇನೋ ಕರಗಿದೆ, ಈಗ ಎಲ್ಲ ಒಳ್ಳೇದಾಗಿದೆ ಅಂತಾರಲ್ಲ, ಹೇಳಿ.
ಒಳ್ಳೇದಾಗೈತೆ ಕಣಪ್ಪ ನಮಗೆ.
ಹ್ಮ್, ಏನಾಗಿತ್ತು ಅಜ್ಜಿ?
ಏನೋ ಆಗಿತ್ತು ಒಟ್ನಾಗ ಗಂಟು.
ಗಂಟು ಗಂಟಾಗಿ ಅದು ಹರಕೆ ಕಟ್ಕೊಂಡಿದ್ರು,
ಹ್ಞೂ, ಹರಕೆ ಕಟ್ಕೊಂಡಿದ್ದು ಗಂಟು ಮಾಡ್ಸ್ಕೊಂಬಂದು ಕೊಟ್ವಿ.
ಗಂಟು ಮಾಡಿಸ್ಕೊಂಬರ್ತೀನಿ ಅಂತ.
ಹರಕೆ ದುಡ್ಡು ನೂರ ಒಂದು ರೂಪಾಯಿ ಒಂದು ಗಂಟು.
ಹ್ಮ್,
ಹ್ಞೂ, ಮಾಡ್ಕೊಟ್ಟಿದ್ದಾರೆ.
ನಿಮ್ಮ ಹೆಸರು?
ಸುವರ್ಣಮ್ಮ.
ಸ್ನೇಹಿತರೆ, ನೋಡಿದ್ರಲ್ಲ, ಇಂಥ ಸಾವಿರಾರು ಸಾಕ್ಷಿಗಳು ನಮ್ಮ ಮುಂದೆ ಇದೆ. ಹುತ್ತದ ಸಿದ್ದೇಶ್ವರ ನಂಬಿದ ಬಂದ ಭಕ್ತರನ್ನ ಕೈ ಬಿಡೋದಿಲ್ಲ, ಎಲ್ಲರಿಗೂ ಕೂಡ ಅವರು ಆಶೀರ್ವಾದ ಮಾಡ್ತಾರೆ. ಇನ್ನೂ ಕೂಡ ಈ ಹುತ್ತದಲ್ಲಿ ಜೀವಂತವಾಗಿದ್ದಾರೆ ಅನ್ನೋದಕ್ಕೆ ಹಲವಾರು ಸಾಕ್ಷಿಗಳು ನಮ್ಮ ಮುಂದೆ ಜೀವಂತವಾಗಿದೆ. ನೀವು ಕೂಡ ಒಮ್ಮೆ ಬಿಡುವು ಮಾಡಿಕೊಂಡು ಹುತ್ತದ ಸಿದ್ದೇಶ್ವರ ಸ್ವಾಮಿಗೆ ಭೇಟಿ ನೀಡಿ ನಿಮ್ಮ ಎಲ್ಲ ಸಮಸ್ಯೆಗಳನ್ನ ಈಡೇರಿಸ್ಕೊಳ್ಳಿ. ತುರುವೇಕೆರೆಯಿಂದ ಮೂರು ಕಿಲೋಮೀಟ್ರು ದೂರದಲ್ಲಿ ಬರ್ಬೋದು. ವಿಶೇಷವಾದ ದೇವಾಲಯ ಏನು ಅಂತ ಅಂದ್ರೆ ರಸ್ತೆಯ ಪಕ್ಕದಲ್ಲಿದೆ, ಯಾವುದೇ ಗೋಡೆಗಳಿಲ್ಲ, ಸುತ್ತಲೂ ಕೂಡ ಓಪನ್ ಇದೆ. ನೀವು ಕೂಡ ರಾತ್ರಿ ಹನ್ನೆರಡು ಗಂಟೆಲೂ ಕೂಡ ಬಂದು ಭಗವಂತನ ಸೇವೆ ಮಾಡೋದಕ್ಕೆ ಅವಕಾಶ ಇದೆ. ಸಮಯ ಇಲ್ಲ. ದೇವರು ಯಾವಾಗಲೂ ಮುಕ್ತವಾಗಿರ್ಬೇಕು, ಹಣಕಾಸಿನ ವಸ್ತು ಆಗ್ಬಾರ್ದು ಅಂತ ಹೇಳಿ ತುಂಬಾ ಎಲ್ಲ ಜನ ವಾದ ಮಾಡ್ತಾರೆ. ಅದಕ್ಕೆ ಇದು ಸಾಕ್ಷಿಯಾಗಿದೆ. ಯಾಕೆ ಅಂತ ಅಂದ್ರೆ ಎಲ್ಲ ದೇವಾಲಯಗಳಲ್ಲೂ ದೇವರ ದರ್ಶನಕ್ಕೆ ಹಣ ಕೊಟ್ಟು ದರ್ಶನ ಮಾಡಬೇಕು. ಇಲ್ಲಿ ಉತ್ತದ್ದು ಸಿದ್ದೇಶ್ವರ ಸದಾ ಭಕ್ತರಿಗಾಗಿ ಕಾದು ಕುಳಿತಿದ್ದಾನೆ. ನೀವು ಕೂಡ ಒಮ್ಮೆ ಭೇಟಿ ಕೊಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಹೆಚ್ಚಿನ ಜನಕ್ಕೆ ತಲುಪಿಸೋದಕ್ಕೆ ದಯವಿಟ್ಟು ಶೇರ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು.